ಜೈ ಓಶೋ. ನಾವೀಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ಓಶೋರವರು ಮಸಾಜ್ ಮತ್ತು ದೇಹಕ್ರಿಯಾ ಎಂಬ ವಿಷಯವಾಗಿ ನೀಡಿರುವ ಉಪನ್ಯಾಸವನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಸದ್ಗುರು, ಧ್ಯಾನದಿಂದಾಗಿ ನನ್ನ ದೇಹ ಈಗ ಹೆಚ್ಚು ಜೀವಂತವಾಗಿದೆ. ನಾನು ಈ ಹೊಸ ಶಕ್ತಿಯನ್ನು ಹೇಗೆ ಉಪಯೋಗಿಸಬಹುದು? ಧ್ಯಾನವು ಸರಿಯಾದ ದಿಕ್ಕಿನಲ್ಲಿ ಸಾಗಿದರೆ ಅದು ಸಹಜವಾಗಿಯೇ ನಿಮ್ಮಲ್ಲಿ ಹೆಚ್ಚಿನ ಪ್ರೀತಿಯನ್ನು, ಜೀವಂತಿಕೆಯನ್ನು ಉಂಟುಮಾಡುತ್ತದೆ. ಅದು ನಿಮಗೆ ಶಕ್ತಿ, ಹುಮ್ಮಸ್ಸು, ಬದುಕನ್ನು ನೀಡುತ್ತದೆ. ಅದನ್ನು ತಡೆಹಿಡಿಯಬೇಡಿ. ಒಂದು ಬಾರಿ ನೀವು ಚೇತನದ ಪ್ರವಾಹವನ್ನು ತಡೆಹಿಡಿಯಲಾರಂಭಿಸಿದರೆ ಅಲ್ಲಲ್ಲಿ ಅಡೆತಡೆಗಳುಂಟಾಗುತ್ತದೆ. ಈಗ ಶಕ್ತಿ ನಿಮ್ಮೊಳಗೆ ಪ್ರವಹಿಸುತ್ತಿದೆ. ಅದನ್ನು ಅವಿರತವಾಗಿ ಹರಿಯಲು ಬಿಡಿ. ಅದರೊಂದಿಗೆ ಸಾಗಿ ಮುಂದೆ ಹೋಗಿ. ಅದು ನಿಮ್ಮನ್ನು ಎಲ್ಲಿಗೆ ಕೊಂಡೊಯ್ಯುವುದೋ ಅಲ್ಲಿಗೆ. ಅದರಲ್ಲಿ ವಿಶ್ವಾಸವಿಟ್ಟು ಸಾಗಿರಿ. ಅದೇ ನಿಜವಾದ ವಿಶ್ವಾಸ. ನಿಮ್ಮೊಳಗೆ ಹರಿಯುತ್ತಿರುವ ಚೇತನದಲ್ಲಿ ವಿಶ್ವಾಸವಿಡಿ. ನಿಮಗೆ ಪ್ರೀತಿಸಬೇಕೆಂಬ ಬಯಕೆ ಉಂಟಾದರೆ ಹೆದರದೆ ಅಪಾರವಾದ ಪ್ರೀತಿಯೊಂದಿಗೆ ಪ್ರೀತಿಸಲು ಮುಂದಾಗಿ. ಇಲ್ಲಿ ಭೀತಿ ಸಹಜ, ಏಕೆಂದರೆ ಪ್ರೀತಿಸಲು ಅಪಾರವಾದ ಧೈರ್ಯ ಬೇಕು. ಅದು ನಿಮ್ಮನ್ನು ಅಪಾರವಾದ ಒಳಗೊಳ್ಳುವಿಕೆ, ಬದ್ಧತೆಗೆ ಒಳಪಡಿಸುವುದಲ್ಲದೆ ನಿಮಗೆ ತಿಳಿಯದ ಯಾವ್ಯಾವುದೋ ದಾರಿಯಲ್ಲಿ ನಿಮ್ಮನ್ನು ಕರೆದೊಯ್ಯುತ್ತದೆ. ಅದು ಯಾವಾಗಲೂ ಒಂದು ಅಪಾಯಕಾರಿ ಬದುಕಿನ ಆರಂಭವಾಗಿರುತ್ತದೆ. ಆದ್ದರಿಂದಲೇ ಅಲ್ಲಿ ಭಯ ಇರುವುದು ಸಹಜ. ಆದರೆ ಆ ಭಯಕ್ಕೆ ಕಿವಿಗೊಡಬೇಡಿ. ಎಲ್ಲ ಭಯವನ್ನು ಮೆಟ್ಟಿ ನಿಂತು ಪ್ರೇಮ ಜೀವನದಲ್ಲಿ ಪ್ರವೇಶಿಸಿ. ಅದು ನಿಮ್ಮಿಂದ ಯಾವ ಬೆಲೆಯನ್ನೇ ಕೇಳಲಿ. ನಿಮ್ಮೊಳಗೆ ಪ್ರೇಮ ಉದಯಿಸಲಾರಂಭಿಸಿದಾಗ ಅದು ತನ್ನ ಚೈತನ್ಯವನ್ನು, ಶಕ್ತಿಯನ್ನು ಹರಿಯಬಿಡುತ್ತಿರುವಾಗ ಧೈರ್ಯಗೂಡಿಸಿಕೊಳ್ಳಲು ಅದು ನಮ ನಿಮಗೆ ಸಕಾಲ. ಧೈರ್ಯವಾಗಿ ಮುನ್ನುಗ್ಗಿ ಗಂಡಾಂತರವನ್ನು ಎದುರಿಸಲು ಸನ್ನದ್ಧರಾಗಿ. ಆಗ ಮಾತ್ರವೇ ನಿಮಗೆ ಉನ್ನತವಾದ ಬದುಕು ಲಭಿಸುವುದು. ಆಗ ನೀವು ಪ್ರತಿರೋಧಿಸಿದರೆ, ಚೈತನ್ಯದ ಪ್ರವಾಹಕ್ಕೆ ತಡೆಯೊಡ್ಡಿದರೆ, ಆಗ ಅದೇ ಚೇತನ ಅಲ್ಲಿ ಹೆಪ್ಪುಗಟ್ಟಲಾರಂಭಿಸುವುದು.
ಬಯೋ ಎನರ್ಜೆಟಿಕ್ಸ್ ಅಭ್ಯಾಸ ಮಾಡುವವರು ಇಲ್ಲೇ ಎಡವುತ್ತಾರೆ. ತಮ್ಮ ಸುತ್ತ ಕವಚ ಧರಿಸಿಕೊಳ್ಳುತ್ತಾರೆ. ನಿಮಗೆ ಪ್ರೀತಿಸಬೇಕೆಂದು ಅನಿಸಿದರೂ ಹೇಗಾದರೂ ಮಾಡಿ ನೀವೇ ಅದಕ್ಕೆ ತಡೆಯೊಡ್ಡುವಿರಿ. ಹೀಗೆ ಹೊರಗೆ ಹರಿಯುತ್ತಿರುವ ಚೈತನ್ಯದ ಪ್ರವಾಹ ಮತ್ತೆ ತನ್ನ ಮೂಲಕ್ಕೆ ಹಿಂತಿರುಗುವುದು ಸಾಧ್ಯವಿಲ್ಲ. ಹಾಗೆ ಹಿಂದಿರುಗಲು ಅದಕ್ಕೆ ಯಾವ ಮಾರ್ಗವೂ ಇಲ್ಲ. ನೀವು ಕೋಪಗೊಂಡಾಗ ಎದುರಿಗಿದ್ದ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡುವ ಸಲುವಾಗಿ ಶಕ್ತಿ ನಿಮ್ಮ ಕೈಗೆ ಹರಿಯಬೇಕು. ಹಾಗೆ ಹರಿಯುತ್ತದೆ. ಆದರೆ ಅದನ್ನು ಬಳಸಿ ನೀವು ಕಪಾಳಕ್ಕೆ ಬಿಗಿಯುವ ಬದಲು ನೀವು ಬಲವಂತದ ಮುಗುಳ್ನಗೆಯೊಂದಿಗೆ ನಿಮ್ಮನ್ನು ನೀವು ನಿಯಂತ್ರಿಸಿಕೊಳ್ಳುವಿರಿ. ಆ ಶಕ್ತಿ ಈಗ ನಿಮ್ಮ ಕೈಯಲ್ಲೇ ಉಳಿಯುವುದು. ಅದು ಹಿಂದಿರುಗಿ ಹೋಗಲು ಯಾವ ಮಾರ್ಗವೂ ಇಲ್ಲ. ಆ ಶಕ್ತಿಯೇ ನಿಮ್ಮ ಕೈಗಳ ಮೇಲೆ ಅತೀವವಾದ ಭಾರವಾಗಿ ಬಿಡುವುದು. ಅದು ನಿಮ್ಮ ಹಸ್ತಗಳ ಸೌಂದರ್ಯವನ್ನೇ ಹಾಳು ಮಾಡಿಬಿಡುವುದು. ನಿಮ್ಮ ಕೈಗಳು ಜೀವಂತಿಕೆಯನ್ನು ಕಳೆದುಕೊಳ್ಳುವವು. ಹೀಗೆ ನಿಮ್ಮೊಳಗೆ ಒಂದು ಶಕ್ತಿ ಎದ್ದಾಗ ಅದರೊಡನೆ ಪ್ರವಹಿಸಿ. ಅದೊಂದು ವೇಳೆ ಉಳಿದವರಿಗೆ ಮಾರಕವಾಗುವಂತಿದ್ದರೆ ಸ್ವಲ್ಪ ಜಾಗ್ರತೆ ವಹಿಸಿ. ಉದಾಹರಣೆಗೆ, ಅದು ನಿಮ್ಮ ಕೋಪದಿಂದ ಉಂಟಾದ ಶಕ್ತಿಯಾಗಿದ್ದರೆ ನೇರ ನಿಮ್ಮ ಕೋಣೆಯೊಳಗೆ ಹೋಗಿ ಅಲ್ಲಿರುವ ದಿಂಬಿನ ಮೇಲೆ ಬಡಿದು ನಿಮ್ಮ ಕೋಪವನ್ನೆಲ್ಲ ತೀರಿಸಿಕೊಂಡು ಬಿಡಿ. ಹೀಗೆ ಏನಾದರೂ ಮಾಡಿ. ಹಾಗೆಂದು ಇನ್ಯಾರಿಗೂ ನೀವು ತೊಂದರೆ ಮಾಡಬೇಕಿಲ್ಲ. ಬೇರೆಯವರೊಂದಿಗೆ ನೀವು ಹಿಂಸಾತ್ಮಕವಾಗಿ ವರ್ತಿಸಬೇಕಿಲ್ಲ. ಆದರೆ ದಿಂಬಿನ ಮೇಲೆ ಹಿಂಸಾತ್ಮಕವಾಗಿ ನಿಮ್ಮ ಕೋಪ ತೀರಿಸಿಕೊಳ್ಳುವುದರಲ್ಲಿ ಯಾರಿಗೂ ಸಮಸ್ಯೆ ಇರುವುದಿಲ್ಲ. ನಿಮ್ಮೊಳಗಿನ ಶಕ್ತಿಗೂ ಒಂದು ಬಿಡುಗಡೆ ಸಿಗುತ್ತದೆ. ನಿಮಗೂ ಹೊಸ ಚೈತನ್ಯ ಪ್ರವಹಿಸಿದ ಅನುಭವವಾಗುತ್ತದೆ. ಹೀಗೆ ಉಂಟಾಗುವ ಯಾವ ಶಕ್ತಿಯನ್ನು ತಡೆಹಿಡಿಯಬೇಡಿ. ಹೀಗೆ ನಿಮ್ಮ ಬದುಕಿಗೆ ಚೇತನವನ್ನು ನೀಡುತ್ತಾ ಹೋದಂತೆ ಬದುಕು ನಿಮಗೆ ಹೊಸ ಚೇತನವನ್ನು ನೀಡುತ್ತಾ ಹೋಗುತ್ತದೆ. ಇದೊಂದು ಬಗೆಯ ಎಕಾಲಜಿ, ನಿಮ್ಮೊಳಗಿನ ಎಕಾಲಜಿ. ಚೇತನವು ಹೀಗೆ ಒಂದು ವೃತ್ತದಲ್ಲಿ ತಿರುಗುತ್ತದೆ. ಬದುಕು ನಿಮಗೆ ನೀಡುವುದನ್ನು ತಿರುಗಿ ನೀವು ಬದುಕಿಗೆ ನೀಡುವಿರಿ. ಬದುಕು ನಿಮಗೆ ಹೆಚ್ಚಿನದನ್ನು ನೀಡಿದಂತೆ ನೀವು ಬದುಕಿಗೆ ಹೆಚ್ಚು ಹೆಚ್ಚು ನೀಡುವಿರಿ. ಹೀಗೆ ಮುಂದುವರಿಯುತ್ತದೆ. ಇದೊಂದು ರೀತಿಯಲ್ಲಿ ನದಿ ಹರಿಯುತ್ತಾ ಸಮುದ್ರವನ್ನು ಸೇರುವಂತೆ, ಸಮುದ್ರದ ನೀರು ಆವಿಯಾಗಿ ಮೋಡಗಳಾಗಿ ನಂತರ ಮಳೆಯಾಗಿ ಸುರಿದು ಬೆಟ್ಟಗಳಿಂದ ಕೆಳಗಿಳಿದು ನದಿಯಾಗಿ ಹರಿದು ಮತ್ತೆ ಸಮುದ್ರವನ್ನು ಸೇರುವಂತೆ.
ಈ ಚಕ್ರ ಹೀಗೆ ಮುಂದುವರಿಯುತ್ತದೆ, ಯಾವ ಅಡೆತಡೆಯೂ ಇಲ್ಲದಂತೆ. ಇಲ್ಲಿಗೆ ನಾವು ಓಶೋರವರ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.